ಹಿಂದೆ ಒಂದು ವಿಡಿಯೋದಲ್ಲಿ ಉಪ್ಪಿಟ್ಟನ್ನು ಯಾವುದರ ಜೊತೆ ತಿನ್ನಬೇಕು ಅಂತ ಕೇಳಿದ್ದೆ. ನೀವೆಲ್ಲ ಸಾಧಾರಣವಾಗಿ ಚಟ್ನಿ ಪುಡಿ, ಉಪ್ಪಿನಕಾಯಿ, ಮೊಸರು ಅಂತಾನೆ ಉತ್ತರ ಕೊಟ್ಟಿದ್ದೀರಾ. ಆದರೆ ಅದರಲ್ಲಿ ಬಂದಿರೋ ಕೆಲವು ವಿಶೇಷ ಉತ್ತರಗಳು ಯಾವುದು ಗೊತ್ತಾ? ಒಂದು ಕಡಲೆಕಾಳು ಚೂರ್ಮ, ಇನ್ನೊಂದು ಸಜ್ಜಿಗೆ ಬಜ್ಜಿಲ್, ಮತ್ತೊಂದು ಪೊಳನಿಟ್ಟು. ಇರಲಿ, ಇದ್ರ ಬಗ್ಗೆ ನಾನು ಇನ್ನೂ ಹೆಚ್ಚು ತಿಳ್ಕೊಬೇಕಿದೆ. ಆದರೆ ನನ್ನ ಪ್ರಕಾರ ಏನಪ್ಪ ಅಂದರೆ, ಉಪ್ಪಿಟ್ಟು ಹದವಾಗಿದ್ದರೆ ಅದಕ್ಕೆ ಏನು ಬೇಕಾಗಲ್ಲ, ಹಾಗೆ ತಿನ್ಬಿಡ್ಬೋದು. ಆದರೆ ಅದಕ್ಕೆ ಉಪ್ಪು ಕಮ್ಮಿ ಆದಾಗ ಚಟ್ನಿ ಪುಡಿ, ಹುಳಿ ಕಮ್ಮಿ ಆದಾಗ ಉಪ್ಪಿನಕಾಯಿ ತಿನ್ಬೋದು. ಅದೇ ಉಪ್ಪು ಜಾಸ್ತಿ ಆದಾಗ ಮೊಸರು, ಖಾರ ಹೆಚ್ಚಾದಾಗ ಬೆಲ್ಲ ಮತ್ತು ಸಕ್ಕರೆ ಜೊತೆ ತಿನ್ನಬೇಕು ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ನೀವು ಆಗಲೇ ಹೇಳಿದ್ದೀರಾ. ಚೆನ್ನಾಗಿ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಬಾಯ್. ಗೊತ್ತಿರುತ್ತೆ ಏನೋ ಒಂದು ಸಣ್ಣ ಪುಟ್ಟ ಎಡಿಟಿಂಗ್ಗಳು ನೀನು ಕಲಿಬೇಡವಾ? ಅದನ್ನು ಕಲಿಯಲ್ಲ ನೀನು. ಅದ್ರ ಮೇಲೆ ಶೂಟ್ ತಲೆ, ಅದ್ರ ಮೇಲೆ ಹೋಗಿ ತೊಗೊಂಡೋಗೋ, ಕರೆಕ್ಟಾಗಿ ಶೂಟ್ ಮಾಡಿ ನೈಂಟಿ ಡಿಗ್ರಿ. ಅಯ್ಯೋ ನನಗಾಗಲ್ಲ, ನಿನ್ನ ಕರೆದ್ರೆ ನೀನೊಬ್ಬ. ಹ್ಞೂ, ರೈಟ್, ಸ್ಟಾಪ್. ನೋಡ್ತಾ ಇಲ್ವಾ? ಫಾಲೋ ಮಾಡೋ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬಲ್ಲಿ. ಓಕೆ, ಸ್ಟಾಪ್. ಓಕೆ, ಹ್ಞೂ, ಸಾಕು ಸಾಕು, ಸ್ಟಾಪ್ ಸ್ಟಾಪ್ ಸ್ಟಾಪ್, ಆಯ್ತು, ಸ್ಟಾಪ್. ಹಾಂ, ಸಾಕು.